ಗೊತ್ತೊಂದು ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಕಸ್ಟಮರ್ ಬಂದು ತುಂಬ ದೂರದಿಂದ, ಸುಮಾರು ಅಂದರೆ ಐನೂರು ಕಿಲೋಮೀಟ್ರ್ ಆಗುತ್ತೆ ದೂರ. ಅವರು ಊರ ಹೆಸರಾಗಲಿ ಅವ್ರ ಹೆಸರಾಗಲಿ ಹೇಳ್ಬೇಡಿ ಅಂತ ಹೇಳಿದ್ದಾರೆ ನಮಗೆ. ಹಂಗಾಗಿ ನಾನು ಊರ ಹೆಸರು ಅವ್ರ ಹೆಸರು ಹೇಳಕ್ಕೆ ಹೋಗ್ತಿಲ್ಲ. ಅಂದರೆ ಬೆಂಗಳೂರಿಂದ ಅವ್ರಿಗೆ ಸುಮಾರು ಅಂದರೆ ಐನೂರು ಕಿಲೋಮೀಟ್ರ್ ದೂರ ಆಗುತ್ತೆ. ಅಷ್ಟು ದೂರದಿಂದ ಬಂದು ಇದಕ್ಕೆ ಮೊದಲು ಕೂಡ ಒಂದು ಅರವತ್ತರಿಂದ ಅರವತ್ತು ಗ್ರಾಮಲ್ಲಿ ಏನೋ ಆರ್ಡ್ರ್ ಹೇಳಿದರು, ಅದು ಅರವತ್ತೈದು ಗ್ರಾಮು ಎಂಬತ್ತು ಗ್ರಾಮು ಆಗಿತ್ತು. ಆವಾಗ ತುಂಬ ಹೆವಿ ಆಗೋಗಿತ್ತು ತೂಕ. ಆದರೂ ಕೂಡ ಕಸ್ಟಮರು ಏನು ಯೋಚನೆ ಮಾಡಿದಿರ ಅದು ತೊಗೊಂಡೋಗಿದ್ರು. ಲಾಸ್ಟ್ ಟೈಮ್ ಹಾರ ಒಂದು ಮಾಡಿಸಿದ್ರು, ಅದು ತುಂಬ ಚೆನ್ನಾಗಿ ಬಂದಿತ್ತು, ಫಿನಿಶಿಂಗ್ ಎಲ್ಲ ಬಂದಿತ್ತು. ಅಷ್ಟು ದೂರದಿಂದ ಬಂದು ಆರ್ಡ್ರ್ ಮಾಡಿದ್ದು ತುಂಬ ಖುಷಿ ಆಯಿತು ಮಂಜು ಅವರೇ. ಮತ್ತು ನಮ್ಗೆ ಅದೇ ಥರ ಮಾಡಿಕೊಡಿ ಅನ್ನೋ ಉದ್ದೇಶದಿಂದ ಮತ್ತೆ ಆರ್ಡ್ರ್ ಮಾಡಿದ್ದಾರೆ. ಇದು ಕಸ್ಟಮರ್ ಈ ಸಲ ಆರ್ಡ್ರ್ ಮಾಡಿದ್ದು ಮಾತ್ರ ಬರೀ ಒಂದು ಪೆಂಡೆಂಟ್, ಇದೊಂದು ಪೆಂಡೆಂಟು ಮತ್ತು ಒಂದು ಬಳೆ, ಒಂದು ಮೂವತ್ತು ಗ್ರಾಮಲ್ಲಿ ಬಳೆ ಒಂದು ಹೇಳಿದರು. ಬಳೆ ಕೂಡ ರೆಡಿಯಾಗಿದೆ. ಮತ್ತು ಬಳೆ ಆಲ್ರೆಡಿ ಇದಕ್ಕೆ ಮೊದಲು ವೀಡಿಯೋ ಮಾಡಿಬಿಟ್ಟಿದ್ದೀನಿ. ಪೆಂಡೆಂಟ್ ಒಂದು ರೆಡಿ ಆಗಬೇಕಾಗಿತ್ತು, ಅದು ಇವತ್ತು ರೆಡಿ ಆಗಿದೆ. ಮತ್ತು ಇದು ಗುಂಡು ಸರ ಮತ್ತು ಇದು ಮಣಿಗಳು ಇವೆಲ್ಲ ಕಸ್ಟಮರ್ ಹತ್ರ ಮೊದಲೇ ಇತ್ತು. ಹಂಗಾಗಿ ಇದು ಇದನ್ನೇ ಇದಕ್ಕೆ ಅಟ್ಯಾಚ್ ಮಾಡಿಕೊಡಿ ಅಂತೇಳಿ ನಮಗೆ ಬರೀ ಆರ್ಡ್ರ್ ಪೆಂಡೆಂಟ್ ಮಾತ್ರ ಆರ್ಡ್ರ್ ಮಾಡಿದರು. ಪೆಂಡೆಂಟ್ ಮಾತ್ರ ಬಂದು ಹತ್ತು ಗ್ರಾಮಲ್ಲಿ ಹೇಳಿದರು. ಇದು ಹನ್ನೆರಡು ಗ್ರಾಮು ಹದಿಮೂರು ಗ್ರಾಮು ಆಗಿದೆ, ಅಂದರೆ ಮೂರು ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ತೊಂದರೆ ಏನಿಲ್ಲ, ಕಸ್ಟಮರ್ ಸ್ಟ್ರಾಂಗ್ ಇದ್ದಾರೆ. ಎರಡು ಮೂರು ಗ್ರಾಮ್ಗೆಲ್ಲ ತಲೆ ಕೆಡಿಸ್ಕೊಳ್ಳೋಂಥ ಕಸ್ಟಮರ್ ಏನಲ್ಲ, ಆರಾಮಾಗಿ ಮಾಡ್ಕೊಡ್ತಾರೆ. ಮತ್ತು ಇದು ಬಂದು ಲಾಸ್ಟ್ ಟೈಮು ಕ ಹಳೆ ಕಸ್ಟಮರ್ ಇವರು ಕೂಡ ಮಮತಾ ಅಂತ ಹೇಳ್ಬಿಟ್ಟು ಅವ್ರ ಫ್ರೆಂಡಿಗೆ ರೆಕಮೆಂಡ್ ಮಾಡಿ ಅವ್ರು ಈ ಥರ ಚೌಕಾರ್ ಮಾಡಿಸ್ಕೊಂಡಿದ್ರು, ಪರ್ಲಲ್ಲಿ ಮಾಡಿಸ್ಕೊಂಡಿದ್ರು ಲಾಸ್ಟ್ ಟೈಮು. ಅವರು ಅದೇ ಥರ ಮಂಜೂರಲ್ಲಿ ನನಗೆ ಅದೇ ಡಿಸೈನ್ ಮಾಡಿಕೊಡಿ, ಮತ್ತು ಈ ಥರ ಪರ್ಲ್ ಬೇಡ ನಮಗೆ ಗ್ರೀನ್ ಕಲರ್ ಬೇಕು ಅಂತ ಹೇಳಿದರು. ಅವ್ರು ಶಾಂಪಲ್ ಕೊಟ್ಟಿದ್ದರು, ಅದೇ ಥರ ಗ್ರೀನ್ ಕಲರ್ ಬೀಡ್ಸ್ ಹಾಕ್ಕೊಡಿ ಅಂತೇಳಿ. ಹಂಗಾಗಿ ಅದನ್ನೇ ಮಾಡಿಕೊಟ್ಟಿದ್ವಿ. ಈ ಚೌಕಾರ್ ಕೂಡ ಇದಕ್ಕೆ ಮೊದಲು ಕೂಡ ತುಂಬ ಸಲ ನಾನು ಇದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಚೌಕಾರ್ ಅಂತೂ ತುಂಬ ಮಾಡಿಸಿದ್ದೇನೆ. ಚೌಕಾರ್ ಸುಮಾರು ಅಂದರೆ ಒಂದು ಒಂದು ನಲ್ವತ್ತು ಚೌಕಾರ್ ಹತ್ರ ಹತ್ರ ಮಾಡಿಸಿರ್ತೀನಿ ಇಂಥ ಚೌಕಾರುಗಳು. ಫಸ್ಟ್ ಟೈಮ್ ಇದು ಗ್ರೀನ್ ಬೀಡ್ಸ್ ಹಾಕ್ತಿರೋದು, ಎಲ್ಲನೂ ಪರ್ಲಾಕ್ ಮಾಡಿಕೊಟ್ಟಿದ್ದೀವಿ ತುಂಬ ಸಲ. ರೆಡ್ ಬೀಡ್ಸ್ ಒನ್ ಟೈಮ್ ಮಾಡಿಕೊಟ್ಟಿದ್ದೆ, ಅದ್ರ ವೀಡಿಯೋ ಮಾಡಿಲ್ಲ ಅಷ್ಟೇ. ಮತ್ತು ಇದು ಬಂದು ಚೌಕಾರ್ ಬಂದು ಏಳು ಗ್ರಾಮ್ ತೂಕ ಆಗುತ್ತೆ. ಫಸ್ಟ್ ಟೈಮ್ ಮಾಡಿದಾಗ ನಾವು ಆರು ಗ್ರಾಮಲ್ಲಿ ಮಾಡ ಆಗುತ್ತೆ ಅಂತ ಅಂದ್ಕೊಂಡು ಮಾಡಿದ್ದು. ಇವಾಗ ಏನಂದರೆ ಇದಕ್ಕೆ ಮಧ್ಯದಲ್ಲಿ ಈ ಥರ ಮಧ್ಯದಲ್ಲಿ ಇಲ್ಲಲ್ಲಿ ಕಂಬಿ ಇಲ್ಲೊಂದು ಕಂಬಿ ಹಾಕೋದ್ರಿಂದ ಏನಂದರೆ ಜಂಕ್ಷನ್ ಥರ ಇದೇನೆಂದರೆ ಮಣಿಗಳು ಈ ಥರ ಸೈಡ್ಗೆ ಹೊರ್ಟೋಗ್ದಿರ ಇರುತ್ತೆ ಅನ್ನೋ ಉದ್ದೇಶ ಉದ್ದೇಶದಿಂದ ಇದನ್ನು ಮಾಡಿರ್ತೀವಿ. ಹಂಗಾಗಿ ಇನ್ನೂ ಒಂದು ಅರ್ಧ ಗ್ರಾಮ್ ಅಷ್ಟು ಜಾಸ್ತಿ ಆಗುತ್ತೆ, ಒಟ್ಟಿನಲ್ಲಿ ಏಳು ಗ್ರಾಮ್ ಆಗುತ್ತೆ. ಏಳು ಗ್ರಾಮಲ್ಲಿ ಇದು ಮಾಡಿಸ್ಕೋಬೋದು, ಚೆನ್ನಾಗಿರುತ್ತೆ. ಇದು ಸರ ಬೇರೆಯವ್ರದ್ದು ಮತ್ತು ಚೌಕಾರ್ ಬೇರೆಯವ್ರದ್ದು, ಎರಡೂ ನಾವು ಇದಕ್ಕೆ ಸುಮ್ಮನೆ ಹಾಕಿ ತೋರಿಸ್ತಿದ್ದೀನಿ ಅಷ್ಟೇ. ಎರಡು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ. ನಿಮಗೆ ಏನಾದರೂ ಈ ಥರ ಬೇಕಿದ್ದರೆ ಇದೊಂದು ಹನ್ನೆರಡು ಹದಿಮೂರು ಹದಿಮೂರು ಎಲ್ಲ ಒಂದು ಇಪ್ಪತ್ತು ಗ್ರಾಮಲ್ಲಿ ಆರಾಮಾಗಿ ಆಗುತ್ತೆ. ಇದು ಇಪ್ಪತ್ತು ಗ್ರಾಮಲ್ಲಿ ನೀವು ಈ ಥರ ಮಾಡಿಸ್ಕೋಬೋದು. ಏನಾದರೂ ಬೇಕಿದ್ರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿರಿ, ಬೇಕು ಅಂದಾಗ ಮಾಡಿಸ್ಕೊಳ್ಳಿ. ಇದು ವಿಷಯ. ಮತ್ತು ಇನ್ನೊಂದು ಏನಂದರೆ ತುಂಬ ನಮ್ಮೂರಿಂದ ಸ್ವಲ್ಪ ದೂರ ಅಷ್ಟೇ, ಶ್ರೀನಿವಾಸಪುರ ಅಂತ ಹೇಳ್ಬಿಟ್ಟು. ಇವರು ಬಂದು ಮುಸ್ಲಿಮ್ ಅವರು, ಇವರು ಮುಸ್ಲಿಂ ಕಸ್ಟಮರ್ ತುಂಬ ಕಡಿಮೆ ಇದ್ದಾರೆ. ನನಗೆ ಎಲ್ಲ ಲೆಕ್ಕ ಹಾಕಿದ್ರು ಕೂಡ ಎಲ್ಲ ಸೇರಿ ಒಂದು ನಾಲ್ಕೈದು ಜನ ಇರ್ಬೋದು ಅಷ್ಟೇ. ಮುಸ್ಲಿಂ ಕಸ್ಟಮರು ತುಂಬ ಕಡಿಮೆ ಇರೋದು. ಯಾಕಂದರೆ ಇವರು ಬಂದು ನಮ್ಗೆ ಹಳೆ ಕಸ್ಟಮರ್. ಇವರು ಇವರು ಬಂದು ಬರೀ ನಾಲ್ಕು ಗ್ರಾಮ ನಾಲ್ಕು ಗ್ರಾಮ್ ನಾಲ್ಕು ಗ್ರಾಮಲ್ಲೇ ಆರ್ಡ್ರ್ ಮಾಡಿದ್ದಾರೆ. ನಾಲ್ಕು ಗ್ರಾಮಲ್ಲೇ ಉಂಗುರ ಆಗಿದೆ. ಇದು ಬಂದು ನೈನ್ ಒನ್ ಸಿಕ್ಸಲ್ಲೇ ಮಾಡಿರೋದು. ಈ ಥರ ಏನಾದರೂ ಬೇಕಿದ್ರೆ ನೈನ್ ಒನ್ ಸಿಕ್ಸಲ್ಲಿ ಬೇಕಿದ್ರೇ ಆರ್ಡ್ರ್ ಮಾಡಿ, ಇಲ್ಲಾಂದರೆ ಬೇಡ.
ಮತ್ತು ಏನಾಗ್ತಿದೆ, ಇದ್ರ ಇದ್ರಿಗೂ ನಾನು G seven card ಬಗ್ಗೆ ಇದಕ್ಕೆ ಮೊದಲು ಕೂಡ ನಾನು video ಮಾಡಿದ್ದೀನಿ. ಇದು ಏನಂದರೆ ಇದು video ಮಾಡಿ ಸುಮಾರು ಅಂದರೆ ಒಂದು ಎರಡು ವರ್ಷ ಮೇಲೆ ಆಗ್ತಿದೆ ಅನಿಸುತ್ತೆ, ಎರಡು ವರ್ಷ ಆಗಿದೆ ಅನಿಸ್ತೈತೆ. ಆವಾಗ ನಾನು ಇದನ್ನು ಈ ಕಾರ್ಡ್ ಓಡಿಸಿ ಸುಮಾರು ಎರಡು ವರ್ಷನೇ ಆಗ್ತಿದೆ. ಆವಾಗಲಿಂದ ನಾನು ಸುಮಾರು ಅಂದರೆ ಒಂದು ಟಾರ್ಗೆಟ್ ಇತ್ತು ನಂದು, ಒಂದು ಸಾವಿರ ಜನಕ್ಕಾದರೂ ಇದನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ. ಆದರೆ ನಾನು ಎಲ್ಲೂ ಹೋಗಿ ಕೊಡೋಕ್ಕಾಗಲಿಲ್ಲ, ಕೊಡಲಿಲ್ಲ, ಏನೂ ಮಾಡಲಿಲ್ಲ ಇದನ್ನು. ಆದರೆ ವಿಡಿಯೋದಲ್ಲಿ ಮಾಡಿ ಮಾಡೋದ್ರಿಂದ ಸುಮಾರು ಅಂದರೆ ಒಂದು ಐನೂರು ಆರುನೂರು ಜನ ಅಷ್ಟು ಈ ಕಾರ್ಡ್ ತಗೊಂಡು ಚಿನ್ನ ತೆಗೆದು ಸೇವ್ ಮಾಡಿದ್ದಾರೆ. ತುಂಬ ಜನ ತುಂಬ ಜನ ತಗೊಳ್ತಿದ್ದಾರೆ, ಇವತ್ತಿಗೂ ತಗೊಳ್ತಿದ್ದಾರೆ. ಇವಾಗ ಮತ್ತೆ ಇದನ್ನು ಏನಕ್ಕೆ ಹೇಳ್ತಿದ್ದಾರೆ ಅಂದರೆ, ನೀವು ಕೂಡ ಚಿನ್ನದ ರೇಟ್ ತುಂಬ ಜಾಸ್ತಿ ಆಗ್ತಿದೆ, ಸುಮಾರು ಅಂದರೆ ಒಂಬತ್ತು ಸಾವಿರ ಹತ್ತತ್ರ ಆಗೋಗ್ತಿದೆ. ಹಂಗಾಗಿ ಎಲ್ಲರೂ ಕೂಡ ಒಂದೇ ಸಲ ಒಂದು ಹತ್ತು ಗ್ರಾಮ್ ಇಪ್ಪತ್ತು ಗ್ರಾಮ್ ತಗೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಒಂದು ಐದು ಗ್ರಾಮ್ ಆದರೂ ತಗೊಳ್ಳಿಕ್ಕೆ ಟ್ರೈ ಮಾಡಿ ಪ್ರತಿ ಸಲಿನೂ. ಒಂದು ಐದೈದು ಗ್ರಾಮ್ ತೊಗೊಂಡ್ರೆ ನಾನು ಇದರಲ್ಲಿ ಬರೆದು ಕೊಟ್ಬಿಡ್ತೀನಿ, ಚಿನ್ನ ಕೂಡ ನಿಮ್ಮ ಕೈಗೆ ಕೊಟ್ಬಿಡ್ತೀನಿ, ನನ್ನ ಹತ್ರ ಇಟ್ಕೊಳ್ಳಿ. ಎಲ್ಲ ಬೇರೆ ಜ್ಯುವೆಲ್ರಿ ಶಾಪ್ ಅವ್ರು ಏನು ಮಾಡ್ತಾರೆ ಅಂದರೆ ನಿಮ್ಮ ಹತ್ರ ದುಡ್ಡು ಕಟ್ಟಿಸ್ಕೊಳ್ತಾರೆ ಒಂದಿಷ್ಟು ಚಿನ್ನ ಅಂತ. ಇವತ್ತು ನೀವು ಒಂದು ಹತ್ತು ಸಾವಿರ ಕೊಟ್ಟಿದ್ದೀರ ಅಂದ್ಕೊಳ್ಳಿ, ಹತ್ತು ಸಾವಿರಕ್ಕೆ ಎಷ್ಟು ಚಿನ್ನ ಬರುತ್ತೆ ಅಂತ ಇಲ್ಲಿ ಮೆನ್ಷನ್ ಮಾಡಿ ಬರೆದು ಕೊಟ್ಟಿರ್ತಾರೆ. ಅವರೇನು ನಿಮ್ಮ ಚಿನ್ನ ಕೊಡಲ್ಲ, ಬೈ ಹ್ಯಾಂಡ್ ನಿಮಗೆ ಚಿನ್ನ ಏನೂ ಕೊಡಲ್ಲ. ಆದರೆ ನಾನೇಂದರೆ ನೀವು ಎಷ್ಟು ಅಮೌಂಟ್ ಕೊಡ್ತೀರೋ ಅಷ್ಟು ಚಿನ್ನನೇ ನಿಮ್ಮ ಕೈಗೆ ಕೊಟ್ಬಿಡ್ತೀನಿ, ನಿಮಗೆ ಟೆನ್ಷನ್ ಇರಲ್ಲ. ಮತ್ತು ಯಾವುದೇ ಥರ ಕಂಡೀಷನ್ ಇರಲ್ಲ, ಇದೇ ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ, ಇಷ್ಟೇ ದಿನ ತಗೊಳ್ಳಿ, ಇಷ್ಟೇ ದಿನಕ್ಕೆ ಕಟ್ಟಿ, ಈ ಥರ ಯಾವುದೇ ಥರ ರೂಲ್ಸ್ ಇರಲ್ಲ. ನಿಮ್ಗೆ ದುಡ್ಡಿದೆಯಾ ನಿಮ್ಮ ಹತ್ರ, ನಿಮ್ಮ ಹತ್ರ ಅನುಕೂಲವಾಗಿ ದುಡ್ಡಿದ್ರೆ ಇದೇ ಒಂದು ಇಪ್ಪತ್ತು ಗ್ರಾಮ್ ತೊಗೋಬೋದು, ಹತ್ತು ಗ್ರಾಮ್ ತೊಗೋಬೋದು, ಮಿನಿಮಮ್ ಐದು ಗ್ರಾಮ್ ಆದರೂ ತೊಗೊಳ್ಳಿಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಒಂದೆರಡು ಗ್ರಾಮ್ ತೊಗೊಂಡ್ರೆ ಏನು ವರ್ಕೌಟ್ ಆಗಲ್ಲ. ಯಾಕಂದರೆ ನಾವು ಕಟ್ ಮಾಡಿ ಏನು ಯೂಸ್ ಇಲ್ಲ, ಎಷ್ಟು ಬರಲ್ಲ. ಒಂದು ಗ್ರಾಮ್ ಅಂದರೆ ಸಣ್ಣದಾಗಿ ಬಂದಿರುತ್ತೆ, ಎರಡು ಗ್ರಾಮ್ ಅಂದರೆ ತುಂಬ ಸಣ್ಣದಾಗಿ ಬಂದಿರುತ್ತೆ. ಹಾಗಾಗಿ ಅಟ್ಲೀಸ್ಟ್ ಒಂದು ಐದು ಗ್ರಾಮ್ ಆದರೂ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಇದ್ರ ಬಗ್ಗೆ ಸ್ವಲ್ಪ video ಮಾಡಿದ್ದೀನಿ, ಲಿಂಕ್ ಕೂಡ ಕೊಡ್ತೀನಿ ಇದರಲ್ಲಿ, ಇದು ನಾನು ಏನೇನು ಹೇಳಿದ್ದೀನಿ ಅಂತ. ಹೊಸದಾಗಿ ಹೇಳೋದು ಏನಿಲ್ಲ, ನಿಮ್ಮ ಹತ್ರ ದುಡ್ಡಿದಾಗ ಒಂದು ಐದು ಗ್ರಾಮ್ ಆದರೂ ತೊಗೊಂಡು ಅಪರಂಜಿ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತೊಗೊಂಡು ನೀವು ಸೇವ್ ಮಾಡ್ಕೊಳ್ತೀರಿ ಅನ್ನೋ ಉದ್ದೇಶದಿಂದ ಇದನ್ನು ಕಾರ್ಡ್ ಓಡಿಸಿದ್ದೀನಿ. ಇದನ್ನು ನಾನು ನನ್ನ ಕಸ್ಟಮರ್ಗೆಲ್ಲ ಬಂದವರಿಗೆಲ್ಲ ನಾನು ಏನು ಹೇಳೋಕ್ಕೆ ಹೋಗಲ್ಲ. ಅವ್ರಿಗೆ ನೆಸಿಟಿ ಇದ್ದರೆ ಮಾತ್ರನೇ ತಗೊಳ್ಳಿ, ಇಲ್ಲಾಂದರೆ ಸುಮ್ಮನೆ ಇರಿ ಅಂತ. ನಾನು ಏನೋ ಇದ್ರ ಬಗ್ಗೆ ಹೇಳ್ಕೊಂಡ್ರೆ ನಾನು ಏನೋ ಸ್ಕೀಮ್ ಹಾಕಿದ್ದೀನಿ, ಇದೇನೇನೋ ಲಾಭ ಇದೆ ಅಂತ ಅಂದ್ಕೊಳ್ತೀರ. ರಿಯಲಾಗಿ ಹೇಳ್ತಿದ್ದೀನಿ, ಈ ಥರ ನಾನು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಕೊಡೋದ್ರಿಂದ ನನಗೆ ಯಾವುದೇ ಥರ ಲಾಭ ಏನೂ ಬರೋಲ್ಲ. ಗ್ರಾಮ್ಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಬಿಟ್ಟರೆ ಏನೂ ಲಾಭ ಬರೋಲ್ಲ. ಇದು ನಾನು ಸರ್ವಿಸ್, ನಾನು ಜೆನ್ಯೂನಾಗಿ ನಿಮಗೆ ಸರ್ವಿಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇದು ಮಾಡ್ತಿರೋದು. ನೀವು ಕರೆಕ್ಟಾಗಿ ನೀವು ಚಿನ್ನನ ತಗೋತಿದ್ರಿ ಇಟ್ಕೊಳ್ತಿದ್ರೆ ಏನಾಗುತ್ತೆ ಅಂದರೆ, ನೀವು ಐದೈದು ಗ್ರಾಮೇ ತೊಗೊಳ್ತಿದ್ದೀರ, ಒಂದು ಐದು ಸಲ ತೊಗೊಂಡ್ರೆ ಇಪ್ಪತ್ತೈದು ಗ್ರಾಮ್ ಆಗುತ್ತೆ, ಒಂದು ನೆಕ್ಲೆಸ್ ಮಾಡಿಸ್ಕೋಬೋದು. ಅದೇ ನೀವು ಇಪ್ಪತ್ತೈದು ಗ್ರಾಮ್ ನೆಕ್ಲೆಸ್ ಮಾಡಿಸ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ ಒಂದೇ ಸಲ ಮಿಡ್ಲ್ ಕ್ಲಾಸ್ ಅವ್ರಿಗೆ. ಮಿಡ್ಲ್ ಕ್ಲಾಸ್ ಅವರು ತುಂಬ ಜನ ಕಡಿಮೆ ಇರ್ತಾರೆ. ಯಾಕಂದ್ರೆ ನನ್ನ ಕಸ್ಟಮರ್ಸ್ ಎಲ್ಲನೂ ತುಂಬ ಒಂದೇ ಸಲ ಮಾಡಿಸ್ಕೊಳ್ಳೋ ಅಂಥ ಕಸ್ಟಮರ್ಸು ತುಂಬ ಇದ್ದಾರೆ. ಆದರೂ ಕೂಡ ಕೆಲವರು ಕೇಳ್ತಿರ್ತಾರೆ, ನನಗೆ ಎರಡು ಗ್ರಾಮಲ್ಲಿ ವಾಲೆ ಬೇಕು, ಮೂರು ಗ್ರಾಮಲ್ಲಿ ಬೇಕು, ಉಂಗುರ ಮಾಡಬೇಕು, ಮಾಟಿಗಳು ಮಾಡಬೇಕು. ಈ ಥರ ನಾನು ಸಣ್ಣ ಬಣ್ಣ ಕಸ್ಟಮರ್ನ ಯಾರನ್ನೂ ಕೂಡ ನಾನು ಜಾಸ್ತಿ ತಲೆ ಕೆಡಿಸ್ಕೊಂಡು ನಾನು ಹೇಳ್ತಿರಲ್ಲ. ಯಾಕಂದರೆ ನಾನು ಹೇಳಿರ್ತೀನಿ ಅವ್ರಿಗೆ, ನೀವು ಈ ಥರ ಸಣ್ಣ ಸಣ್ಣ ಐಟಮ್ ಮಾಡಿಸ್ಕೊಂಡ್ರೆ ಏನು ಯೂಸ್ ಇಲ್ಲ, ಒಂದೇ ಸಲ ಒಂದು ದೊಡ್ಡ ಐಟಮ್ ಮಾಡಿಸ್ಕೊಳ್ಬೇಕು ಅಂತ ನಾನು ಹೇಳ್ತಿರ್ತೀನಿ. ನೀವು ಒಂದು ಲೆವೆಲ್ಗೆ ಬೆಳಿಬೇಕಂದ್ರೆ ದೊಡ್ಡದಾಗಿ ಯೋಚನೆ ಮಾಡಬೇಕು.
ಅದನ್ನು ನಾನು ನಿಮ್ಗೆ ಹೇಳೋದೇನೆಂದರೆ, ಯಾವತ್ತೂ ಸಣ್ಣದಾಗಿ ಯೋಚನೆ ಮಾಡಬೇಡಿ, ದೊಡ್ಡದಾಗಿ ಯೋಚನೆ ಮಾಡಿ. ಒಂದು ಐದೈದು ಗ್ರಾಮ್ ತಗೊಳ್ತೀರಿ. ಇವಾಗ ನಾನು ಹೇಳ್ಬೋದು ನಿಮಗೆ ಒಂದೊಂದು ಗ್ರಾಮ್ ತಗೊಳ್ಳಿ, ಎರಡೆರಡು ಗ್ರಾಮ್ ತಗೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಐದು ಗ್ರಾಮ್ ತಗೊಳ್ಳಿಕ್ಕೆ ಟ್ರೈ ಮಾಡಿ. ಒಂದು ಐವತ್ತು ಸಾವಿರ ಏನಾದರೂ ಬಾಧೆ ಬೀಳಿ, ಒಂದು ಒಂದು ತಿಂಗ್ಳಂಗೆ ಬಾಧೆ ಬೀಳಿ. ಇವತ್ತು ಒಂದು ತಿಂಗಳಿಲ್ಲ, ನಾಳೆ ತಿಂಗ್ಳಿಗೆ ಆಗುತ್ತೆ ಅಂದ್ಕೊಳ್ಳಿ. ಎತ್ತಿಟ್ಕೊಂಡಿರೋ ದುಡ್ಡನ್ನ ಒಂದು ಸೇವ್ ಮಾಡ್ಕೊಳ್ಳಿ, ಒಳ್ಳೆಯದು. ಈ ಥರ ಸೇವ್ ಮಾಡಿ ಇಟ್ಕೊಂಡಿರೋರು ತುಂಬ ಜನ ನನ್ನ ಹತ್ರ ಕಸ್ಟಮರ್ಸ್ ಇದ್ದಾರೆ. ರೀಸೆಂಟಾಗಿ ಒಂದು ಕಸ್ಟಮರು ಐದು ಸಾವಿರ ಚಿಲ್ಲರೆ ಇದ್ದಾಗ ತೊಗೊಂಡಿರೋರು. ಜಸ್ಟ್ ಅವ್ರು ತೊಗೊಂಡಿದ್ದು ಬರೀ ಒಂದು ಎಂಟು ಗ್ರಾಮು ಏನೋ ತೊಗೊಂಡಿದ್ರು. ಇವಾಗ ಎಂಟು ಸಾವಿರ ಆಗಿದೆ. ಎಷ್ಟು ಖುಷಿ ಆಯಿತು ಅಂದರೆ ಅವ್ರಿಗೆ ತುಂಬ ಖುಷಿ ಬಿದ್ದರು. ನೀವು ಸಿಕ್ಕಿದಾಗ ತುಂಬ ಯೂಸ್ ಆಯಿತು ನೀವು ಕೊಟ್ಟಿರೋದು ಕಾರ್ಡು ಮತ್ತು ಹೇಳಿರೋದು ಅಂತೇಳಿ ನಮ್ಮೂರವರೇ. ಆ ಥರ ನೀವು ನಿಮಗೂ ಒಳ್ಳೇದಾಗುತ್ತೆ, ನಮಗೂ ಒಳ್ಳೇದಾಗುತ್ತೆ. ಅಂದರೆ ನೀವು ಚಿನ್ನ ತೆಗೆದು ಸೇವ್ ಮಾಡಿಕೊಂಡು ಒಂದು ಒಂದು ಇಪ್ಪತ್ತು ಗ್ರಾಮ್ ಮೂವತ್ತು ಗ್ರಾಮ್ ನೀವು ಸೇವ್ ಮಾಡಿದಾಗ ನಮಗೂ ಏನೋ ಒಂದು ಆರ್ಡ್ರ್ ಬರುತ್ತೆ, ಒಂದು ನೆಕ್ಲೆಸು ಬಳೆನೋ ಏನೋ ಒಂದು ಆರ್ಡ್ರ್ ಮಾಡ್ತೀರಾ, ಆವಾಗ ನಮ್ಗೆ ಆರ್ಡ್ರ್ ಬರುತ್ತೆ. ಅದು ಆ ಉದ್ದೇಶದಿಂದ ನಾನು ಚಿನ್ನ ಕೊಡೋದಷ್ಟೇ. ಯಾರು ಕೂಡ ನಿಮಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತಗೊಳ್ಳಿ ಅಂತ ಯಾವ ಅಂಗಡಿ ಕೂಡ ರೆಕಮೆಂಡ್ ಮಾಡಲ್ಲ ನಿಮ್ಗೆ. ಯಾಕಂದರೆ ತಲೆನೋವು ಕೆಲಸ, ಏನೂ ಲಾಭ ಬರಲ್ಲ ಅದರಲ್ಲಿ. ಯಾರು ಕೂಡ ಕೊಡೋಕೆ ಹೋಗಲ್ಲ ಟ್ವೆಂಟಿ ಫೋರ್ ಕ್ಯಾರೆಟ್ನ. ಮತ್ತು ನೈನ್ ಒನ್ ಸಿಕ್ಸ್ ಕೊಡ್ತಾರೆ, ತುಂಬ ಜನ ಕಾಯಿನ್ ಕೊಡ್ತಾರೆ, ಅದಕ್ಕೆ ಮೇಕಿಂಗ್ ಚಾರ್ಜ್ ಮಾಡಿರ್ತಾರೆ. ನಾನು ಹೇಳೋದಂದರೆ ನೈನ್ ಒನ್ ಸಿಕ್ಸ್ ಚಿನ್ನನೇ ತಗೊಳಕ್ಕೆ ಹೋಗಬೇಡಿ. Coin nine one six jewellery ಬರುತ್ತೆ, ಜ್ಯುವೆಲ್ರಿ ತಗೊಳ್ಳಿ, ಕಾಯಿನ್ ಮಾತ್ರ ತಗೊಳಕ್ಕೆ ಹೋಗಬೇಡಿ. ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಲ್ಲೇ ಬಿಸ್ಕೆಟಲ್ಲೇ ಕಟ್ ಮಾಡಿರೋ ತಗೊಳ್ಳಿ, ನಿಮಗೆ ಮೇಕಿಂಗ್ ಚಾರ್ಜ್ ಬೀಳಲ್ಲ. ಇದು ವಿಷಯ. ಹ್ಞೂ ಇಷ್ಟೊತ್ತು ಹೇಳಿದ್ದಾಯ್ತಲ್ಲ, ಇದನ್ನು ಕೇಳಿಸ್ಕೊಂಡು ಸ್ವಲ್ಪ ಇದ್ರ ಮೇಲೆ ಗಮನ ಕೊಡಿ. ಮತ್ತು ಇದನ್ನು ಇವಾಗ ಕೊನೆಯಲ್ಲಿ ವಿಡಿಯೋದಲ್ಲಿ ತೋರಿಸಿ ನೀವು ಚೌಕರು ಮತ್ತು ಲಕ್ಷ್ಮೀ ಸರದ ಬಗ್ಗೆ. ಇದೇನಾದರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡಿರಿ, ಆರ್ಡ್ರ್ ಮಾಡಿ. ಇಪ್ಪತ್ತು ಗ್ರಾಮಲ್ಲಿ ಆಗುತ್ತೆ, ಇಪ್ಪತ್ತು ಗ್ರಾಮಿನ ಕಡಿಮೆ ಮಾಡಿಸ್ಕೋಬೇಡಿ, ಚೆನ್ನಾಗಿರಲ್ಲ. ಮತ್ತು ಇದಕ್ಕೆ ಏನಾದರೂ ಜುಮ್ಕಾನೋ ಹ್ಯಾಂಗಿಂಗ್ಸು ಏನಾದರೂ ನೆಕ್ಸ್ಟ್ ಟೈಮ್ ಮತ್ತೆ ಮಾಡಿಸ್ಕೋಬೋದು, ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ವಿಷಯ. Thank you. Video ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಏನಾದರೂ ಇಷ್ಟ ಆಗಿದ್ರೆ ಯಾರಿಗಾದ್ರು ಯೂಸ್ ಆಗುತ್ತೆ ಅಂದರೆ ಶೇರ್ ಮಾಡಿ ಅಷ್ಟೇ. ಬಾಯ್. ಲಕ್ಷ್ಮೀ ಡಾಲರ್ ಬಂದು ಕಸ್ಟಮರ್ ಬಂದು ಹತ್ತು ಗ್ರಾಮಲ್ಲಿ ಹೇಳಿದರು. ಇದು ಬಂದು ನಕಾಸ್ ಐಟಮ್. ಇದು ಕಸ್ಟಮರ್ ಶಾಂಪಲ್ ಕೊಟ್ಟಿದ್ರು ನಮ್ಗೆ ಇದೇ ಥರ ಇರಬೇಕು ಅಂತೇಳಿ, ಅದೇ ಥರನೇ ಮಾಡಿದ್ದೀವಿ. ಮತ್ತು ಇಲ್ಲಿ ಬಂದು ಕಲ್ಲಿಗಳಿದೆ, ಈ ಕಲ್ಲಿನ ತಕ್ಕನೇ ಇದು ವಾಪಸ್ ಕೊಡ್ತೀವಿ. ಇದು ಡಿಸೈನ್ ಎಲ್ಲ ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಮತ್ತು ಕಸ್ಟಮರ್ ಹತ್ರ ಆಲ್ರೆಡಿ ಬೀಡ್ಸ್ ಇತ್ತು, ರೆಡ್ಡು ಗ್ರೀನ್ ಬೀಡ್ಸ್ ಇದೆಯಲ್ಲ ಅದು, ಮತ್ತು ಈ ಜೋಮಾಲೆ ಗುಂಡುಗಳು ಇವೆಲ್ಲ ಕಸ್ಟಮರ್ ಹತ್ರ ಮೊದಲೇ ಇತ್ತು. ಹಾಗಾಗಿ ಇದನ್ನೇ ಕಂಟಿನ್ಯೂ ಮಾಡಿ ಮಂಜುವರೆ, ಇದೇ ಸರನ ಹಾಕ್ಕೊಡಿ ನಮಗೆ ಅಂತೇಳಿ ಹೇಳಿದರು. ಹಂಗಾಗಿ ಅದನ್ನೇ ಹಾಕ್ಕೊಟ್ಟಿದ್ದೀವಿ. ಹ್ಞೂ ಮತ್ತು ಚೌಕರ್ ಬಂದು ಮಮತಾ ಅನ್ನೋರು ಅವ್ರ ಫ್ರೆಂಡಿಗೆ ಅಂತೇಳಿ ಮಾಡಿಸಿದ್ದು ಇದು. ಇದನ್ನು ಇದು ಕೂಡ ತೂಕ ಬಂದು ಏಳು ಗ್ರಾಮ್ ಇದೆ. ಇದು ಕೂಡ ನೋಡ್ಬೋದು ನೀವು. ಇದು ಕೂಡ ನಕಾಸ್ ವರ್ಕಲ್ಲೇ ಮಾಡಿರೋದು. ಇದಕ್ಕೆ ಈ ಥರನೇ ಇರಬೇಕು ಅಂತೇಳಿ ಕಸ್ಟಮರ್ ಹೇಳಿದರು, ಇದೇ ಡಿಸೈನ್ ಇರಲಿ ಅಂತ ಅದೇ ಡಿಸೈನ್ ಮಾಡಿದ್ದೀವಿ. ಮತ್ತು ಇದಕ್ಕೆ ಈ ಥರ ಮಣಿಗಳು ಈ ಥರ ಪಕ್ಕಕ್ಕೆ ಹೋಗದೇ ಇರಬೇಕು ಅಂತೇಳಿ ಈ ಥರ ಒಂದು ಜಂಕ್ಷನ್ ಆಗಿತ್ತು. ಹಂಗಾಗಿ ಇದೊಂದು ತೂಕ ಒಂದು ಅರ್ಧ ಗ್ರಾಮ್ ಜಾಸ್ತಿ ಆಗುತ್ತೆ ಅಷ್ಟೇ. ಇದನ್ನು ಹಾಕ್ಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಆಯ್ತು ಚಿಂಟೋರಾ. ಹ್ಞೂ ಇದು ವಿಷಯ. ಮತ್ತು ಉಂಗುರ ನೋಡೋದು, ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್. ಇದೇಂದರೆ ನಾಲ್ಕು ಗ್ರಾಮ್ ಇರೋದ್ರಿಂದ ಏನು ಜಾಸ್ತಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಹೇಳೋವಂಥದ್ದು ಏನಿಲ್ಲ. ಮಿನಿಮಮ್ ಈ ಥರ ಮಾಡಿಸ್ಬೇಕಾದ್ರೆ ಮಿನಿಮಮ್ ಒಂದು ಆರರಿಂದ ಒಂದು ಎಂಟು ಗ್ರಾಮ್ ಇದ್ದರೆ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಬೇರೆ ಡಿಸೈನ್ ಮಾಡ್ಬೋದಾಗಿತ್ತು, ಈ ಕಸ್ಟಮರ್ ಇಲ್ಲ ನಮ್ಗೆ ಇದೇ ಬೇಕು ಅಂತ ಹೇಳಿದ್ರೆ ಹಂಗಾಗಿ ಇದೇ ಡಿಸೈನೇ ಮಾಡಿದ್ದೀವಿ. ಇದು.